ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ಆಗಸ್ಟ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಐದು ದಿನಗಳಲ್ಲಿ ಏನೆಲ್ಲ ನಡೆಯುತ್ತದೆ, ರಹಸ್ಯವಾಗಿ ಇವರ ಮನೆಯಲ್ಲಿ ಯಾವ ರೀತಿ ಅದ್ಭುತ ಘಟನೆಗಳು ನಡೆಯುತ್ತದೆ, ಯಾವೆಲ್ಲ ರೀತಿಯ ತೊಂದರೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬೇಕು, ಯಾವೆಲ್ಲ ರೀತಿಯ ಲಾಭವನ್ನು ಅನುಸರಿಸಬೇಕು ಮತ್ತು ಶುಭ ಫಲವನ್ನು ಪಡೆದುಕೊಳ್ಳಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೇಷರಾಶಿಯವರು ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಅದ್ಭುತವಾದ ಘಟನೆ ರಹಸ್ಯ ಇವರ ಮನೆಯಲ್ಲಿ ಜರುಗುತ್ತದೆ. ಈ ಮುಂದಿನ ಐದು ದಿನಗಳು ಇವರಿಗೆ ಸೋಲೆ ಇಲ್ಲ, ಮುಟ್ಟಿದ್ದೆಲ್ಲ ಬಂಗಾರ, ಅದೃಷ್ಟ ವಜ್ರದಂತೆ ಹೊಳೆಯುತ್ತೆ. ಹಾಗಾದರೆ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಓಂ ಸುಬ್ರಹ್ಮಣ್ಯಾಯ ನಮಃ ಎಂದು ಕಮೆಂಟ್ ಮಾಡಿ. ಮೇಷ ರಾಶಿಯಲ್ಲಿರ್ತಕ್ಕಂಥ ಜನರು ಬಹಳಷ್ಟು ಶಕ್ತಿವಂತರು, ಬುದ್ಧಿವಂತರು. ಅಶ್ವಿನಿ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಮೊದಲ ಪಾದದಲ್ಲಿ ಜನಿಸಿದಂಥವರೇ ಮೇಷರಾಶಿಗೆ ಸೇರುತ್ತಾರೆ. ರಾಶಿ ಚಕ್ರದಲ್ಲಿ ಮೇಷರಾಶಿ ಮೊದಲು ಬರುತ್ತದೆ. ಈ ಒಂದು ರಾಶಿಗೆ ಕೃಪೆಯಾದಂತಹ ಕುಜದ್ವರ ಕುಜಗ್ರಹ ಇದೆ. ಈ ರಾಶಿಯಲ್ಲಿ ಹುಟ್ಟಿದ ಗಂಡು ಹೆಂಗಸರ ಸ್ವಭಾವ ನೋಡಿದರೆ ಮೇ ಈ ಮೇಷ ರಾಶಿಯಲ್ಲಿ ಜನಿಸಿದಂತಹ ಗಂಡು ಮಕ್ಕಳ ಸ್ವಭಾವಗಳನ್ನು ನೋಡಿದರೆ ಭಕ್ತಿ ಭಾವನೆ, ಶಕ್ತಿ ಮಟ್ಟಿಗೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಶಕ್ತಿಯನ್ನ ತೋರಿಸ್ತಾರೆ, ಆಸಕ್ತಿವಂತರು, ಧೈರ್ಯವಂತರು ಮಾತ್ರವಲ್ಲ ಹಿರಿಯರನ್ನ ಗೌರವಿಸುವ ವಿಷಯದ ಬಗ್ಗೆ ಯೋಚನೆ ಮಾಡ್ತಾರೆ. ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರೋಕೆ, ಗೆಲ್ಲೋಕೆ ಏನು ಬೇಕಾದರೂ ಮಾಡ್ತಾರೆ. ಅದೇ ಅಲ್ಲ, ಸ್ವಲ್ಪ ಕೋಪವೂ ಕೂಡ ಹೆಚ್ಚಾಗಿರುತ್ತದೆ. ತಾವು ಬಯಸಿದ್ದನ್ನ ಸಾಧಿಸುವ ತನಕ ನಿದ್ದೆಯನ್ನ ಮಾಡೋದಿಲ್ಲ, ಸ್ವಲ್ಪ ಒತ್ತಡಕ್ಕೆ ಒಳಗಾಗ್ತಾರೆ. ಮೇಷರಾಶಿಯ ಹುಡುಗಿಯರು ಯಾರ ಮೇಲೂ ಕೂಡ ಅವಲಂಬಿಸೋದಿಲ್ಲ, ಜೀವನವನ್ನ ಸ್ವಂತವಾಗಿ ನಡೆಸೋಕೆ ಇಷ್ಟಪಡ್ತಾರೆ. ಸೃಜನಶೀಲತೆ, ಆತ್ಮವಿಶ್ವಾಸ, ಧೈರ್ಯ ಇವು ಅವರ ಸ್ವಭಾವದ ಭಾಗಗಳಾಗಿದೆ. ತಮ್ಮ ಮಾತುಗಳನ್ನ ಸ್ಪಷ್ಟವಾಗಿ ಹೇಳುತ್ತಾರೆ. ಅದೇ ಸಮಯದಲ್ಲಿ ಇತರರಿಗೆ ಸಹಾಯವನ್ನ ಕೂಡ ಮಾಡುವಾಗ ಹಿಂದೆ ಸರಿಯೋದಿಲ್ಲ. ಎಲ್ಲರಿಗೂ ಕೂಡ ವಿಶ್ವಾಸ ನಂಬಿಕೆಗೆ ಒಳಗಾಗಿರ್ತಾರೆ. ಧೈರ್ಯವೂ ಕೂಡ ತೋರಿಸ್ತಾ ಇರ್ತಾರೆ. ಅವರ ಅರ್ಹತೆಗಿಂತ ಹೆಚ್ಚನ್ನ ನಿರೀಕ್ಷಿಸುವುದಿಲ್ಲ. ಮೇಷರಾಶಿಯ ಮಹಿಳೆಯರು ಮತ್ತು ಪುರುಷರು ಸೇರಿಕೊಂಡು ಯಾವುದೇ ಕೆಲಸ ಕೊಟ್ಟರೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಪಡೆದಿರ್ತಾರೆ. ಎಲ್ಲ ಕೆಲಸದಲ್ಲೂ ಆಸಕ್ತಿಯನ್ನ ಹೊಂದಿರ್ತಾರೆ. ಕೆಲಸದ ವಿಷಯದಲ್ಲಿ ಇಬ್ಬರು ತುಂಬಾ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ವ್ಯವಹರಿಸುತ್ತಾರೆ. ಇದರಿಂದಾಗಿ ಇವರು ಉನ್ನತ ಮಟ್ಟಕ್ಕೆ ತಲುಪಲು ಸ್ಪರ್ಧಿಗಳನ್ನ, ಪ್ರತಿಸ್ಪರ್ಧಿಗಳನ್ನ ಹಿಮ್ಮೆಟ್ಟಿಸಿ ಮುಂದೆ ನಡೆಸಲು ಸಾಕಷ್ಟು ರೀತಿಯ ಏಳಿಗೆ ಯಶಸ್ಸನ್ನ ಪಡೆದುಕೊಳ್ಳಲು ಸಾಧ್ಯತೆ ಇರುತ್ತೆ. ಈ ಒಂದು ವಿಶೇಷವಾದ ಮುಂದಿನ ಐದು ದಿನಗಳಲ್ಲಿ ಇವರ ಜೀವನದಲ್ಲಿ ಏನೆಲ್ಲ ನಡೆಯುತ್ತಾ ಹೋಗುತ್ತೆ ಅಂತ ನೀವು ತಿಳಿದ್ರೆ ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ಇವರಿಗೆ ಸೂರ್ಯ, ಮಂಗಳ, ಶುಕ್ರ ಗ್ರಹದ ಪ್ರಭಾವ ಹೆಚ್ಚಾಗಿರುತ್ತೆ. ಒಲ್ಲದ ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಹೊಸತನವನ್ನ ಬಯಸ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಆಗಸ್ಟ್ ಇಪ್ಪತ್ತೆರಡರಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಕೂಡ ಇವರ ಅದ್ಭುತವಾದ ತಿರುವಿನಿಂದ ಜೀವನವನ್ನ ಕಂಡುಕೊಳ್ತಾರೆ ಅಂತ ಹೇಳಬಹುದು. ಇವರ ಪತ್ನಿ ಸುಂದರವಾಗಿದ್ದರೆ ಅವರ ಮೇಲೆ ಸದಾ ಮನಸ್ಸಿನಲ್ಲಿ ಸಂಶಯಗಳು ಹುಟ್ಟಿಕೊಳ್ಳುತ್ತದೆ. ಮೇಷರಾಶಿಯವರು ಉದಾರವಾದ ಸ್ವಭಾವದವರು. ಅವರು ಯಾವಾಗಲೂ ತಮ್ಮ ಗುರಿಯನ್ನ ಸಂಪೂರ್ಣವಾಗಿ ಸಾಧಿಸುವಂತಹ ನಿಷ್ಠೆಯನ್ನ ಹೊಂದಿರ್ತಾರೆ. ಈ ಸಮಯದಲ್ಲಿ ಕೆಲವೊಂದು ತಿರಸ್ಕಾರಗಳು, ಪರಿಸ್ಥಿತಿಗಳು ಎದುರಾಗಬಹುದು. ಅವರಿಗೆ ಪ್ರೀತಿ ಭಾವನೆಗಳು ತುಂಬಾ ಇರುತ್ತೆ.
ಆದರೆ ಇವರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡದೇ ಇರೋದ್ರಿಂದ ಇವರು ಬಹಳಷ್ಟು ಭಾವನೆಗಳಿಗೆ ಪೆಟ್ಟು ಬೀಳೋದ್ರಿಂದ ಇವರ ಬುದ್ಧಿವಂತಿಕೆ ಬದಲಾಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಮೇಷರಾಶಿಯವರ ಜಾತಕದಲ್ಲಿ ಹದಗೆಟ್ಟ ಸಮಸ್ಯೆಗಳು ಹೆಚ್ಚು ಕಾಣಿಸಿಕೊಳ್ತವೆ. ಹೌದು, ಮೇಷರಾಶಿಯವರು ಅನೇಕ ರೀತಿಯ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಶ್ರಮಿಸಿದ್ರೂ ಕೂಡ ಇವರಿಗೆ ಒಳ್ಳೆಯ ಮನಸ್ಥಿತಿಗೆ ಯಾರೂ ಕೂಡ ಬೆಲೆಯನ್ನು ಕೊಡೋದಿಲ್ಲ. ಇದರಿಂದಾಗಿ ಇವರ ಒಳ್ಳೆಯ ಪರಿಸ್ಥಿತಿಯನ್ನು ತಲುಪೋಕೆ ಶೀಘ್ರವಾಗಿ ಕಷ್ಟವಾಗುತ್ತೆ. ಆದರೆ ಯಾವುದೇ ಒಂದು ರೀತಿಯ ತೊಂದರೆಗಳು ಬಂದರೂ ಕೂಡ ಸುಲಭವಾಗಿ ದೂರ ಮಾಡಿಕೊಂಡು ಅತ್ಯುತ್ತಮವಾದ ಪರಿಸ್ಥಿತಿಯನ್ನು ಬರದೆ ಬರಮಾಡ್ಕೊಳ್ತಾರೆ. ಅತ್ಯುತ್ತಮವಾದ ಶಿಖರವನ್ನು ಏರಲು ಸಾಧ್ಯವಿಲ್ಲದೆ ಇರುವಂತಹ ಮನಸ್ಥಿತಿ ಇದ್ದರೂ ಕೂಡ ಎಲ್ಲ ರೀತಿಯ ಮನಸ್ಥಿತಿಯನ್ನು, ಕಷ್ಟಗಳನ್ನು ಹಿಮ್ಮೆಟ್ಟಿಸಿ ಸಾಕಷ್ಟು ರೀತಿಯ ಶ್ರಮವನ್ನು ವಹಿಸಿ ಅವ್ರಿಗೆ ಬೇಕಾದಂತಹ ಸಾಧ್ಯತೆ ಇರುವಂತಹ ಕೆಲಸಗಳನ್ನು ಮಾಡಿ ಮುಗಿಸ್ತಾರೆ. ಬಾಲ್ಯದಿಂದಲೂ ಕಷ್ಟಗಳು ಹೆಚ್ಚಾಗಿರುತ್ತೆ. ಯೌವನದಲ್ಲೂ ಕೂಡ ಸ್ನೇಹಿತರು, ಬಂಧುಗಳಿಂದ ಅವಮಾನಗಳಿರುತ್ತೆ, ದೂರವಾಗುವ ಪರಿಸ್ಥಿತಿಗಳು ಬರ್ತಾ ಇರ್ತದೆ. ಆದರೆ ಕುಟುಂಬ ಪರಿಸ್ಥಿತಿಗಳು ಕಠಿಣವಾಗಿರೋದ್ರಿಂದ ಇವರು ಬಹಳ ಸಾಕಷ್ಟು ಅಧಿಕವಾದ ಕಷ್ಟವನ್ನು ಪಟ್ಟು ಮೇಲೆ ಬಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಮೇಷರಾಶಿಯವರಿಗೆ ಚಿಕ್ಕ ವಯಸ್ಸಿನಲ್ಲಿ ಅರ್ಥವಾಗುತ್ತದೆ. ಸ್ನೇಹಿತರನ್ನ ಬಿಟ್ಟು ಬಾರದೆ ಸಹಾಯ ಮಾಡುತ್ತಲೇ ಇರುತ್ತಾರೆ. ಬಂಧುಗಳ ನಡುವೆ ಆಸ್ತಿಗಳಿಗಾಗಿ ಕಾದಾಟ ನಡೆಸಿದರೂ ಕೂಡ ಇವರು ಎಲ್ಲರಿಗೂ ಕೂಡ ಒಂದು ಬೆಂಬಲವಾಗಿ ನಿಂತ್ಕೊಳ್ತಾರೆ. ಈ ಪರಿಸ್ಥಿತಿಗಳು ಅವರು ಹುಟ್ಟಿದಾಗಿಂದನೂ ಹುಟ್ಟಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಒಂದು ವಿಶೇಷ ವಿಷಯ ಕಾಣಿಸುತ್ತದೆ. ಅದು ಅವರ ರಹಸ್ಯ ಶತ್ರುಗಳು ಮನೆಯಲ್ಲೇ ಇರುವುದಾಗಿದೆ. ಈ ಒಂದು ವಿಷಯ ಆಶ್ಚರ್ಯ ಸಂಗತಿ ಅಂತ ಅಂದ್ರೂ ಕೂಡ ಇದಕ್ಕೆ ಕಾರಣ ಅವರ ಸ್ವಭಾವದಲ್ಲೇ ಇರುತ್ತೆ. ಮೇಷರಾಶಿಯವರು ಸಾಮಾನ್ಯವಾಗಿ ಎಲ್ಲವನ್ನ ಕೋಪ ಮಾಡ್ಕೊಳ್ತಾರೆ, ಯಾವುದೇ ವಿಷಯದಲ್ಲಿ ಕೋಪವನ್ನ ಮಾಡ್ಕೊಳ್ತಾರೆ. ಈ ಸ್ವಭಾವದಿಂದ ಅವರು ಕೆಲವೊಮ್ಮೆ ತಮ್ಮ ಕುಟುಂಬದ ಸದಸ್ಯರೊಡನೆ ಅಥವಾ ಹತ್ರದವರೊಡನೆ ವಾದ ವಿವಾದಕ್ಕೆ ಒಳಗಾಗ್ತಾರೆ. ಇದರಿಂದ ಕೇವಲ ಚಿಕ್ಕ ವಾದದು ಕೂಡ ದೊಡ್ಡ ವಾದವಾಗಿ ಬದಲಾಗುತ್ತೆ. ಎಲ್ಲ ರೀತಿಯ ತೊಂದರೆಗಳು ಎದುರಾಗುತ್ತೆ. ಇದರಿಂದ ತಕರಾರುಗಳು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ. ಎಲ್ಲರ ಜೊತೆ ಮನಸ್ತಾಪ, ಜಗಳ ಹೆಚ್ಚಾಗೋದ್ರಿಂದ ಇವರಿಗೆ ಶತ್ರು ಬೇರೆ ಯಾರೂ ಅಲ್ಲ, ಇವರ ಮನಸ್ಸು ಮತ್ತು ಇವರ ಕೋಪದ ಸ್ವಭಾವವಾಗಿರುತ್ತೆ. ಇವರು ತಾಳ್ಮೆಯನ್ನ ಕಲಿತರೆ ಮಾತ್ರ ಜೀವನದಲ್ಲಿ ಒಂದು ಉತ್ತಮ ಸ್ಥಾನವನ್ನು ತಲುಪಬಹುದು. ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಇರುವಂತಹ ಇವರಿಗೆ ಒಂದು ತಾಳ್ಮೆಯನ್ನು ಕಲಿಯುವುದೇ ಮುಖ್ಯವಾದ ಪಾಠವಾಗಿದೆ. ಈ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆ ಮುಗಿದ ನಂತರ ಇವರ ಜೀವನದಲ್ಲಿ ಅದ್ಭುತಗಳು ನಡೀತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ಕೋಪದಿಂದ ಪರಿಹಾರವನ್ನು ಪಡೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಮೇಷರಾಶಿಯವರು ತಮ್ಮ ಸ್ವಭಾವ ಮತ್ತು ಕೋಪವನ್ನು ಕಡಿಮೆ ಮಾಡಿಕೊಳ್ಳೋದ್ರಿಂದ ಇವರಿಗೆ ಇನ್ನು ಹಲವಾರು ರೀತಿಯ ಒಂದು ಅವಕಾಶಗಳ ಸುರಿಮಳೆ ಸುರಿಯುತ್ತೆ. ಸ್ನೇಹಿತರಿಂದ ಅವಕಾಶ, ಬೆಂಬಲ ಸಿಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವನ್ನು ಪಡ್ಕೊಳ್ತಾರೆ. ಹಠಾತ್ತಾಗಿ ಆರ್ಥಿಕ ಲಾಭ ಬಂದು ಇವರ ಕೈ ಸೇರುತ್ತೆ. ಯಾವುದೇ ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೂ ಕೂಡ ಲಾಭವನ್ನ ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ಆತ್ಮವಿಶ್ವಾಸ, ಧೈರ್ಯ ಕಡಿಮೆ ಇರೋದ್ರಿಂದ ಇವರಿಗೆ ಎಲ್ಲ ರೀತಿಯ ಮನೋಧೈರ್ಯವನ್ನು ಇವರ ಹಿರಿಯರು ತುಂಬ್ತಾರೆ. ಯಾವುದೇ ಒಂದು ಬಂದರೂ ಕೂಡ ಹೆದರುಕೊಳ್ದೇನೆ ಮುನ್ನುಗ್ಗಿ ಸಾಧಿಸುವಂತಹ ಛಲ, ಆತ್ಮವಿಶ್ವಾಸ ಇರೋದ್ರಿಂದ ದೃಢವಾಗಿ ನಂಬಿಕೊಂಡು ಆಡಂಬರ ಇಲ್ಲದೆ ಪೂಜೆಯನ್ನು ಮಾಡಿ ಮುಗಿಸಿ ದೇವರನ್ನು ಸ್ಮರಿಸಿ. ಇದರಿಂದ ನಿಮ್ಮ ಮನಸ್ಸಿಗೂ ಕೂಡ ಶಾಂತ ರೀತಿಯಲ್ಲಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ.
ಅಷ್ಟೇ ಅಲ್ಲದೆ ನೀವು ಯಾರಿಗೂ ತಿಳಿಯದೆ ದಾನವನ್ನು ಮಾಡಿ, ಯಾರಿಗಾದರೂ ಕೈಲಾಗದೆ ಇರುವಂಥವ್ರಿಗೆ ಅನ್ನದಾನವನ್ನು ಮಾಡಿ, ಬಡವರಿಗೆ ಸಹಾಯವನ್ನು ಮಾಡಿ, ನಿಮಗೆ ಪೂರ್ವ ಉತ್ತರ ಸ್ವರ್ಗ ದ್ವಾರಗಳು ಸಿಗುತ್ತೆ. ಅದರಿಂದ ಈ ದಿಕ್ಕಿನಲ್ಲಿ ಪ್ರಯಾಣ ಆರಂಭಿಸಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೆ ಸಮಸ್ಯೆಗಳು ಕಡಿಮೆ ಆಗ್ತವೆ. ಗುರುವಾರ ವಿಷ್ಣು ಪೂಜೆ ಮಾಡಿದರೆ ನಿಮಗೆ ತುಂಬ ಲಾಭವಾಗುತ್ತೆ ಮತ್ತು ಶತ್ರುಗಳು ಕೂಡ ಕಡಿಮೆ ಆಗ್ತಾರೆ. ಗುರುವಾರ ಮಂದಿರಗಳಲ್ಲಿ ಹೂವು, ಹಣ್ಣುಗಳು, ಅರಿಶಿನ, ಕುಂಕುಮ ಹಾಗೂ ಮಿಠಾಯಿಗಳನ್ನು ಭಕ್ತರಿಗೆ ಹಂಚಿದರೆ ನಿಮಗೆ ಬರುವಂತಹ ತೊಂದರೆಗಳನ್ನು ಗುರು ರಾಘವೇಂದ್ರ ಸ್ವಾಮಿಗಳ ಕೃಪಾಕಟಾಕ್ಷದಿಂದ ದೂರ ಮಾಡಿಕೊಳ್ಬಹುದು. ಈ ಒಂದು ಶಕ್ತಿಯುತವಾದ ಅಮಾವಾಸ್ಯೆಯಿಂದ ಕೂಡ ನೀವು ಮಂಗಳವಾರ, ಶನಿವಾರ ಹಾಗೂ ಪೂರ್ಣಿಮೆಯ ದಿನಗಳಲ್ಲಿ ಹನುಮಂತನಿಗೆ ಎಣ್ಣೆ ಮತ್ತು ಸಿಂಧೂರವನ್ನು ಅರ್ಪಿಸಿ ಕೆಂಪು ಬಣ್ಣದ ಒಂದು ರುಮಾಲುಗಳನ್ನು ಬಳಸುವುದು ಉತ್ತಮ. ಏಕೆಂದರೆ ನೀವು ಭಾಗ್ಯವನ್ನು ಪಡೆಯುತ್ತೀರಾ, ಎಲ್ಲ ರೀತಿಯ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಒಂದು ಶಕ್ತಿಯುತವಾದ ಐದು ದಿನಗಳಲ್ಲಿ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ದೊಡ್ಡ ದೊಡ್ಡದಾಗ್ತಾ ಹೋಗುತ್ತೆ. ಪ್ರತಿ ತಿಂಗಳು ನೀವು ಸುಂದರವಾದ ವಿಶೇಷವಾದ ಜೀವನದಲ್ಲಿ ಆರೋಗ್ಯದ ಶುಭ ಫಲಗಳನ್ನು ಪಡ್ಕೊಂಡು ಪಡ್ಕೊಂಡು ಹೋಗ್ತೀರಾ. ಶನಿವಾರದ ದಿನ ನೀವು ಶನಿಯನ್ನು ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ತೊಂದರೆಗಳು ನಿವಾರಣೆ ಆಗುತ್ತೆ. ಕಪ್ಪು ಎಳ್ಳುವನ್ನು ದಾನ ಮಾಡಬೇಕು. ನಿಮ್ಮ ರಹಸ್ಯ ಶತ್ರುಗಳು ಕೂಡ ದೂರವಾಗ್ತಾರೆ, ಎಲ್ಲರೂ ಕೂಡ ಮಿತ್ರರಾಗ್ತಾರೆ, ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಇನ್ನು ಮುಂದಿನ ಐದು ದಿನಗಳಲ್ಲಿ ಒಬ್ಬ ಸ್ತ್ರೀಯ ಕಾರಣದಿಂದಾಗಿ ದೊಡ್ಡ ಭಾವ ಬದಲಾವಣೆಗಳನ್ನು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು ಅಂದರೆ ದೊಡ್ಡ ಬದಲಾವಣೆಗಳು ಆಗಲಿದೆ. ಇದಕ್ಕೆ ಕಾರಣ ಪರಸ್ತ್ರೀ ಅಂದರೆ ಹೇಳಬಹುದು. ಅವರಿಂದ ನಿಮಗೆ ಅದೃಷ್ಟ, ಲಾಭ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹೊಸದಾದ ಕೆಲಸಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆ ಮಹಿಳೆಯ ಮೂಲಕ ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸು, ನಿಮ್ಮ ಬದುಕಿನ ಹಾದಿಯನ್ನೇ ಬದಲಾಯಿಸುವಂತಹ ಶಕ್ತಿಯನ್ನ, ಪರಿಣಾಮಗಳನ್ನು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ನಕಾರಾತ್ಮಕ ಅಂಶಗಳು ದೂರವಾಗುತ್ತೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಹೆದರುಕೊಳ್ದೇನೆ ಎಲ್ಲವನ್ನ ನಿಭಾಯಿಸಿ ಮತ್ತು ಕುಟುಂಬ ಜೀವನಕ್ಕೆ ಒಗ್ಗಟ್ಟಿನಿಂದ ತಲುಪಬೇಕು. ಮನೆಯವರ ಬೆಂಬಲವನ್ನ ಪಡ್ಕೊಳ್ಬೇಕು. ಉದ್ಯೋಗ ಅವಕಾಶಗಳು ನಿಮಗೆ ಈ ಒಂದು ಸಮಯದಲ್ಲಿ ಸಿಗ್ತಾನೆ ಹೋಗುತ್ತೆ. ಹಾಗೆ ಕೆಲಸ ಮಾಡ್ತಿರುವಂಥವರಿಗೆ ಸವಾಲುಗಳು ದೂರವಾಗುತ್ತೆ. ಎಲ್ಲ ರೀತಿಯ ಕಷ್ಟಗಳು ಪರಿಹಾರವಾಗುತ್ತೆ. ಈ ಒಂದು ಐದು ದಿನ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಕೆಟ್ಟದ್ದನ್ನ ಕಳೆದು ಒಳ್ಳೆಯ ಒಂದು ಲಾಭವನ್ನ ಪಡೆದುಕೊಳ್ಳುವಂತಹ, ಆರ್ಥಿಕ ಸಮಸ್ಯೆಗಳು, ಸಾಲದ ಜೀವನವನ್ನ ದೂರ ಮಾಡಿಕೊಂಡು ನೆಮ್ಮದಿಯನ್ನ ಕಂಡುಕೊಳ್ಳುವಂತಹ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಪರಿಹಾರಗಳನ್ನು ತೆಗೆದುಕೊಂಡರೆ ನೀವು ಯಾವುದೇ ರೀತಿಯ ತೊಂದರೆಗಳನ್ನ ಚಿಕ್ಕದಾಗಿ ವಾಸಿ ಮಾಡಿಕೊಳ್ಬಹುದು. ಈ ಒಂದು ವಿಚಾರದಲ್ಲಿ ನೀವು ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳದೆ ಶತ್ರುಗಳಿಗೆ ಎದುರದೆ ಎಲ್ಲವನ್ನ ನಿರ್ವಹಿಸಿ, ನಿಮ್ಮ ಹೃದಯದಿಂದ ಕೆಲಸವನ್ನ ನಿರ್ವಹಿಸಿ, ಬುದ್ಧಿಯಿಂದ ಕೆಲಸವನ್ನ ಮಾಡಿ. ಇದು ನಿಮ್ಮನ್ನ ಎತ್ತರದ ಶಿಖರಕ್ಕೆ ಕೊಂಡೊಯ್ಯುತ್ತೆ. ಎಲ್ಲ ರೀತಿಯ ತೊಂದರೆಗಳಿಂದ ಹೊರಗಡೆ ಬರಬಹುದು. ಈ ಒಂದು ವಿಶೇಷವಾದ ದಿನ ಅಂದ್ರೆ ಅಮಾವಾಸ್ಯೆಯ ದಿನ ನೀವು ತೆಗೆದುಕೊಳ್ಳಬೇಕಾದ ವಿಶೇಷವಾದ ಒಂದು ಪರಿಹಾರ ಅಂದ್ರೆ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಧೂಪ ದೀಪ ನೈವೇದ್ಯಗಳೊಂದಿಗೆ ಪ್ರತಿದಿನ ಪೂಜೆಯನ್ನ ಮಾಡಿ. ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ದೀಪಾರಾಧನೆಯನ್ನ ಮಾಡುವುದು ತುಂಬಾ ಒಳ್ಳೆಯದು.
ಈ ಒಂದು
ವಿಶೇಷವಾದ ಪರಿಹಾರದಿಂದ ನಿಮ್ಮ ಜೀವನ ಉಜ್ವಲವಾಗುತ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಪ್ರತಿ ಶುಕ್ರವಾರ, ಮಂಗಳವಾರ ತುಳಸಿ ಹತ್ರ ದೀಪವನ್ನ ಬೆಳಗಿಸಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧಿಸಿ, ಶಿವನಿಗೆ ಪೂಜೆಯನ್ನ ಸಲ್ಲಿಸಿ. ಇದರಿಂದಾಗಿ ನಿಮಗೆ ಬರುವಂತಹ ಕಷ್ಟಗಳು ದೂರವಾಗಿ ಉತ್ತಮ ಫಲಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಶಕ್ತಿಗನುಸಾರ ಅಗತ್ಯವಿರುವವರಿಗೆ ದಾನ ಧರ್ಮವನ್ನು ಮಾಡಿ, ಬಡವರಿಗೆ ಪಾದರಕ್ಷಣೆ ಬಟ್ಟೆಗಳನ್ನು ದಾನ ಮಾಡಿ. ಇದರಿಂದ ಶುಭ ಫಲಗಳು ದೊರೆಯುತ್ತಾ ಹೋಗುತ್ತೆ. ಈ ಒಂದು ಭಯಂಕರವಾದ ಅಮಾವಾಸ್ಯೆಯಿಂದ ನಿಮ್ಮ ಜೀವನ ಸಂರಕ್ಷಣೆಗಾಗಿ ನಿಮ್ಮಿಂದ ತಕ್ಕಷ್ಟು ಆರ್ಥಿಕ ಸಹಾಯಗಳು ದೊರೀತಾ ಹೋಗುತ್ತೆ. ಅದ್ ಅತ್ಯುತ್ತಮವಾದ ಶ್ರೀಮಂತಿಕೆಯ ಜೀವನವನ್ನು ಕಂಡುಕೊಳ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.